ಹಿಡಕಲ್ ಡ್ಯಾಮ್ ಅರಣ್ಯ ಇಲಾಖೆ ಸಿಬ್ಬಂದಿ ವರ್ತನೆ ಖಂಡಿಸಿ ನದಿಗುಡಿ ಕ್ಷೇತ್ರ ಗ್ರಾಮದ ವ್ಯಕ್ತಿಯಾದ ಭೀಮಪ್ಪ ಮಾದರ್ ಇವರನ್ನ ತಮ್ಮ ಅಧೀನ ಸಿಬ್ಬಂದಿಗಳಾದ ಶ್ರೀ ದಯಾನಂದ್ ಅಂಕ್ಲಿ ಮತ್ತು ಇತರರು ಅಕ್ರಮವಾಗಿ ಮಾರಣಾಂತಿಕ ಹಲ್ಲೆ ಮಾಡಿರುವುದಾಗಿ ಭೀಮಪ್ಪ ಮಾದರ್ ಹೇಳಿಕೆ ಕೊಟ್ಟರು. ಹೇಳಿಕೆ ಅನುಸಾರವಾಗಿಟ್ಟುಕೊಂಡು ಅವರನ್ನ ತಕ್ಷಣವೇ ಆ ಸ್ಥಳದಿಂದ ವರ್ಗಾವಣೆ ಮಾಡಬೇಕು, ನಂತರ ವಿಚಾರಣೆ ಕೈಗೊಂಡು ಅವರ ಮೇಲೆ ಸೂಕ್ಷ್ಮ ಕ್ರಮ ಜರುಗಿಸಬೇಕೆಂದು ಶ್ರೀ ಕರಿಯಪ್ಪ ಗುಡೆನ್ನವರ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ಸಮಿತಿ ಹಾಗೂ ದಲಿತ ಸೇವಾ ಸಮಿತಿ ವತಿಯಿಂದ ಅರ್ಜಿ ಸಲ್ಲಿಸಿದರು. ವಲಯ ಅರಣ್ಯ ಅಧಿಕಾರಿಗಳು ಶ್ರೀ ಪ್ರಸನ್ನ ಬೆಲ್ಲದ್ ಅರ್ಜಿ ಸ್ವೀಕರಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಜನಸಾಮಾನ್ಯರಿಗೆ ತೊಂದರೆಯಾಗದ ರೀತಿ ಹಾಗೂ ಹಲ್ಲೆ ಆಗಿರುವುದನ್ನ ಖಂಡಿಸಿ ಈ ವಿಷಯವನ್ನ ಮೇಲಾಧಿಕಾರಿಗಳ ಗಮನಕ್ಕೆ ಬಂದಿರುತ್ತದೆ. ತಕ್ಷಣ ಇದರ ಬಗ್ಗೆ ತುರ್ತು ಕ್ರಮ ಜರುಗಿಸುತ್ತೇನೆಂದು ಹೇಳಿದರು ಹಾಗೂ ಮಹಿಳೆಗೆ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಕರಿಯಪ್ಪ ಗುಡೆನ್ನವರ್, ಎಸ್ಸಿ ಎಸ್ಟಿ ದೌರ್ಜನ್ಯ ಸಮಿತಿ ಹಾಗೂ ದಲಿತ ಪರ ಸೇನೆ ಮತ್ತು ದಲಿತ ಮುಖಂಡರು ಹಾಗೂ ಶ್ರೀ ರಾಜೇಂದ್ರ ಮುಡ್ಸಿ, ನ್ಯಾಯವಾದಿಗಳು ವಿಠಲ್ ಮಾದರ್, ಕಾಡೇಶ್ ಹೊಸಮನಿ, ಬಂಡೆಪ್ಪ ಮಾದರ್, ಬಸವರಾಜ್ ಮಾದರ್, ಬಾಹುಸಾಹೇಬ್ ಪಾಂಡ್ರೆ, ಶಂಕರ್ ಕಟ್ಟಿಮನಿ, ರಾಜು ವಸೂರೆ ಹಾಗೂ ನದಿಗುಡಿ ಕ್ಷೇತ್ರದ ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, CL9 Kannada news, Hukkeri.
ಕಾಣತಿರ್ಲಿ ಎಲ್ಲಾರು.
ಮನವಿ ಮುಖಾಂತರ ಮಾತಾಡ್ತೀನಿ. ಒಂದೆರಡು ವಿಷಯ
ಅಲ್ಲ.
ಕೊಂಡ್ರು ಬಂದು ಇವತ್ತು ನಮಗೆ ನಮ್ಮ ಇಲಾಖೆಯ ಸಿಬ್ಬಂದಿಯಿಂದ ಜನಸಾಮಾನ್ಯರಿಗೆ ತೊಂದರೆ ಆಗುತ್ತದೆ ಮತ್ತು ಒಬ್ಬರ ಮೇಲೆ ಹಲ್ಲೆ ಆಗಿದೆ ಅಂತ ಒಂದು ಆಪಾದನೆ ಮಾಡಿ ಮನವಿಯನ್ನು ಸಲ್ಲಿಸಿದರು. ಈ ವಿಷಯವನ್ನು ನಾವು ಮೇಲಾಧಿಕಾರಿ ಗಮನಕ್ಕೆ ಆಲ್ರೆಡಿ ಈಗ ತಂದಿದ್ದೀವಿ. ಈಗ ಇದರ ಬಗ್ಗೆ ನಾವು ಈಗಿನಿಂದಲೇ ತಕ್ಷಣ ತುರ್ತು ಕ್ರಮ ಕೈಗೊಂಡು ನಾವು ಆ್ಯಕ್ಷನ್ ಇನಿಷಿಯೇಟ್ ಮಾಡ್ತೀವಿ.
ಕೊಡ್ತೀವಿ. ಆ ಹಳ್ಳಿಗಳಲ್ಲಿ ಕಾರ್ಯಾಚರಣೆಗೆ, ಕೆಲಸಗಳಿಗೆ ಒತ್ತಡ ಹೆಚ್ಚಾಗೋದ್ರಿಂದ ದಾಖಲಾತಿಗಳನ್ನ ಮತ್ತು ಏನು ಡ್ರಿಲ್ಲರ್ಸ್ ಆಕ್ಟ್ 2006 ಬಂತು, ಆ ಅಧಿನಿಯಮ ಬಂದಾಗಿನಿಂದ ಕೆಲಸಗಳು ಜಾಸ್ತಿ ಆಯ್ತು. ಆ ಕಾರಣಕ್ಕಾಗಿ ಹುಕ್ಕೇರಿಯ ಈ ವಲಯವನ್ನ ಸೃಷ್ಟಿ ಮಾಡ್ಬೇಕಾಯ್ತು. ಅದು ತಮ್ಮೆಲ್ಲರಿಗೂ ಕೂಡ ಗೊತ್ತು. ಈ ಹಿಂದೆ ಎಷ್ಟು ಕೆಲಸದ ಒತ್ತಡ ಇದ್ರೂ ಕೂಡ ಈ ರೀತಿ ಪ್ರಕರಣಗಳಾಗಿರ್ತಕ್ಕಂಥ ಉದಾಹರಣೆನೇ ಇಲ್ಲ.
ವಂಶ ಪಾರಂಪರಿಕ ಅರಣ್ಯವಾಸಿಗಳು 3 ತಲೆಮಾರಿನಿಂದ ಊಟ ಮಾಡ್ತಿರ್ತಕ್ಕಂತ ಉದಾಹರಣೆಗಳು ನಮ್ಮಲ್ಲಿ ಇದಾವ. ನಿಮ್ಮದೇ ಆಗಿರ್ತಕ್ಕಂಥ ರಿಜಿಸ್ಟರ್ ಇದೆ, ಓಪನ್ ಮಾಡಿ ನೋಡಿ. RL ಅಂತ ಬರ್ತದ, HL ಅಂತ ಬರ್ತದ, ನ್ಯೂನತೆಗಳು ಇದಾವ. ನಿಮ್ಮ ಇಲಾಖೆಯ ನಿಯಮಗಳು ಮತ್ತು ಸರ್ಕಾರದ ಏನು ಹೊರಡಿಸಿರ್ತಕ್ಕಂಥ ಆದೇಶಗಳ ಸುತ್ತೋಲೆಗಳಲ್ಲಿ ನ್ಯೂನತೆಗಳಿದಾವ. ಆ ನ್ಯೂನತೆಗಳು ಸರಿಪಡಿಸಲಿಕ್ಕೆ ಎಷ್ಟೋ ಕಷ್ಟ ಪಡ್ತಿದ್ದಾರೆ ನಮ್ಮ ಆಯುಷ್ಮಾನ್ ಶ್ರೀ ಸತೀಶನ ಜಾರಕಿಹೊಳಿ ಸಾಹೇಬರು. ಸತೀಶನ ಜಾರಕಿಹೊಳಿ ಸಾಹೇಬರು ಎಲ್ಲರ ಜೊತೆಗೆ ವಿನಂತಿ ಪೂರ್ವಕವಾಗಿ, ವಿನಯಪೂರ್ವಕವಾಗಿ ಸಾಕಷ್ಟು ತಮ್ಮ ತಮ್ಮ ಇಲಾಖೆ ಜೊತೆ ಕನೆಕ್ಟೆಡ್ ಆಗಿ ಹಲವಾರು ರೀತಿಯ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಜಿಲ್ಲಾಧಿಕಾರಿಗಳೊಂದಿಗೆ, ಉಪವಿಭಾಗಾಧಿಕಾರಿಗಳೊಂದಿಗೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳೊಂದಿಗೆ, ಸರ್ಕಾರದೊಂದಿಗೆ ಸಮನ್ವಯ ಸಾಧಿಸಿ ಕೆಲಸ ಮಾಡ್ಲಿಕ್ಕತ್ತಿದಾರ. ಇಂತಹ ಸಂದರ್ಭದಲ್ಲಿ ಈಗೇನು ಸೃಷ್ಟಿ ಆಗಿದೆ, ಒಳ್ಳೆ ಅಧಿಕಾರಿಗಳಿದ್ದೀರಿ ತಾವು, ವಿಚಾರವಂತರಿದ್ದೀರಿ ತಾವು, ತಮ್ಮ ಅಧೀನದಲ್ಲಿ ಈ ರೀತಿ ಆಗ್ತಿರ್ತಕ್ಕಂಥದ್ದು ಹೇಯ ಕೃತ್ಯ, ಖಂಡನೀಯವಾದದ್ದು. ಕ್ಲಿಯರ್ ಗೈಡ್ಲೈನ್ಸ್ ಅದ. ತಾವು ಇನ್ನೊಂದ್ಸರಿ ಓದ್ರಿ, ನಾನು ಕೂಡ ಹೇಳ್ತೀನಿ, ನಂಗೆ ತಿಳಿದಷ್ಟು ಹೇಳ್ತೀನಿ, ಅದ್ರಲ್ಲಿ ತಪ್ಪಿದ್ರೆ ಹೇಳ್ರಿ. ಅನೇಕ ಪೀಳಿಗೆಗಳಿಂದ ಅರಣ್ಯ ಪ್ರದೇಶದಲ್ಲಿ ವಾಸಿಸುತ್ತಿರುವ ಅನೇಕ ಪೀಳಿಗೆಗಳಂದ್ರೆ ಏನು? ತಾವೆಲ್ಲ ಅಧಿಕಾರಿಗಳು ಒಂದ್ಸಾರಿ ಡ್ಯೂಟಿ ಬಂದು ಜಾಯಿನ್ ಆದ್ರೆ ಎಷ್ಟು ವರ್ಷ ಇರ್ತೀರಿ ಹಬ್ಬ ಅಂತಂದ್ರೆ? ಒಬ್ಬ ಅಧಿಕಾರಿ 5 ರಿಂದ 10 ವರ್ಷ, ಒಂದು ತಲೆಮಾರಿಂದ ಎಷ್ಟು ವರ್ಷ, ಅನೇಕ ಪೀಳಿಗೆಗಳಿಂದ ಎಷ್ಟು ವರ್ಷ? ಇದ್ರ ಬಗ್ಗೆ ಅಧ್ಯಯನ ಆಗ್ಬೇಕೋ ಬೇಡವೋ? ವಿಚಾರ ಮಾಡಿ. ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಮನ ಮುಟ್ಲಿ. ನಾನು ತಪ್ಪು ಮಾತಾಡ್ತಿದ್ದೀನಿ ಅಂತಂದ್ರೆ ನನ್ನ ಮೇಲೆ ಕ್ರಮ ತಗೊಳ್ರಿ, ಮೆಟ್ ಮೆಟ್ಲು ಹೊಡಿರಿ, ನನ್ನ ಹೊಡಿಸ್ಕೊಳ್ತೀನಿ. ಸುಖ ಸುಮ್ಮನೆ ಯಾರ ಮೇಲೆ ಆಪಾದನೆ ಮಾಡೋದಿಲ್ಲ. ಪೀಳಿಗೆಗಳಿಂದ ಅರಣ್ಯ ಪ್ರದೇಶದಲ್ಲಿ ವಾಸಿಸುತ್ತಿರ್ತಕ್ಕಂತಹ ಪರಿಶಿಷ್ಟ ಪಂಗಡ ಮತ್ತು ಇತರೆ ಅರಣ್ಯ ಸಾಂಪ್ರದಾಯಿಕ ಅರಣ್ಯವಾಸಿಗಳು ಹಕ್ಕುಗಳನ್ನ ದಾಖಲಿಸದೇ ಇರುವ ಸಂದರ್ಭದಲ್ಲಿ ಕ್ಲಿಯರ್ ಬರೆದಿದ್ದು ಸಾಹೇಬ್ರೆ, ಅಧಿಕಾರಿಗಳೇ, ಮಾಧ್ಯಮ ಮಿತ್ರರೇ ನೋಡಿ, ಈ ರೀತಿ ಅನ್ಯಾಯಗಳಲ್ಲಿ ಈ ರೀತಿ ಒಂದು ನಿಯಮ ಇರ್ಬೇಕಾದ್ರೆ ಕ್ಲಿಯರ್ ಬರ್ದಿದೆ. ಅರಣ್ಯ ಹಕ್ಕುಗಳನ್ನ ದಾಖಲಿಸದೇ ಇರುವ ಸಂದರ್ಭದಲ್ಲಿ ಅವರುಗಳು ಅರಣ್ಯದ ಮೇಲಿರುವ ಹಕ್ಕುಗಳನ್ನು ಮತ್ತು ಅನುಭೋಗಗಳಿಗೆ ಮಾನ್ಯತೆ ನೀಡಿ ಮತ್ತು ನಿಹಿತಗೊಳಿಸುವ ಮತ್ತು ಈ ರೀತಿ ನಿಹಿತಗೊಳಿಸಿದ ಅರಣ್ಯ ಹಕ್ಕುಗಳು ಮತ್ತು ಅಂತಹ ಅರಣ್ಯ ಭೂಮಿಗೆ ಸಂಬಂಧಿಸಿದಂತೆ ಕ್ಲಿಯರ್ ಇದೆ. ಇದರಲ್ಲಿ ಜೀವನೋಪಾಯ ಕೂಡ ಬರ್ತಾ ಇದೆ. ಭೂಮಿಗಳಿಗೆ ಸಂಬಂಧಿಸಿದಂತೆ ಅಂತಹ ಮಾನ್ಯತೆ ಮತ್ತು ನಿಹಿತಗೊಳಿಸುವ ಅಗತ್ಯವಿರುವ ದಾಖಲಾತಿಯನ್ನು ಮಾಡಲು ಒಂದು ಚೌಕಟ್ಟನ್ನು ನಿರ್ಮಿಸುವ ಸಲುವಾಗಿ ಉಪಬಂಧಿಸಲು ಒಂದು ಅಧಿನಿಯಮ. ಇದರ ಕ್ಲಿಯರ್ ಇದೆ. ಇದಕ್ಕಾಗಿನೇ ಒಂದು ನಿಯಮ ಇದೆ. ಇದು ಕಾರ್ಯಾಚರಣೆ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಎಲ್ಲಿಂದ? 2006ರಿಂದ.
SC ಸಮಾಜದವರು 1972ರಲ್ಲಿ ಭೂಮಿಗಳನ್ನ ಪಡ್ಕೊಂಡಿದ್ದಾರೆ. ಕೆಲವರಲ್ಲಿ ದಾಖಲಾತಿಗಳಿದಾವೆ, ಕೆಲವರು ದಾಖಲಾತಿಗಳಿಲ್ಲ. ಆ ಕಾರಣಕ್ಕಾಗಿ ಕೆಲವು ನಿಯಮಗಳನ್ನು ಸೃಷ್ಟಿ ಮಾಡಿ ನಿಮ್ಗೆ ಕೈ ಕೊಟ್ಟಿದ್ದಾರೆ. ಕೊಟ್ಟರು ಕೂಡ ಅಲ್ಲಿ ಮಾನವೀಯತೆ, ಕಾನೂನು ಎರಡವನ್ನು ಈಕ್ವಾಲಿಟಿ ನೋಡ್ಕೊಂಡು ನ್ಯಾಯ ಕೊಡಿಸೋದನ್ನ ಬಿಟ್ಟು ಯಾರೋ ಒಬ್ಬ ಬಡಪಾಯಿ ದುಡ್ಕೊಂತಿದ್ದಾನಲ್ರಿ ರೋಡ್ ಪಕ್ಕಕ್ಕೆ, ಅವನೇನ್ ಕೇಳ್ತಾನೆ? ಈ ಘಟನೆಯ ಹಿನ್ನೆಲೆ ಏನು? ಸಾಹೇಬ್ರೆ, ನೀವು ಯಾರ್ದೋ ಹತ್ರ ದುಡ್ಡು ತಗೊಂಡು ಅವ್ರಿಗೆ ಕಟ್ಟಿಗೆ ಮಾರಾಟ ಮಾಡ್ತಾ ಇದ್ರಿ, ನಾನ್ ನಿಮ್ಮ ಹತ್ರ ಅರಳು ಕೊಳ್ತಾ ಇದ್ದೀನಿ, ನನಗೊಂದು ಎರಡು ತುಕ್ಕಡಿ ಕೊಡ್ರಿ, ನಾನು ಏನೋ ಉದ್ಯೋಗ ಮಾಡ್ಕೋತೀನಿ, ನಾನು ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೀನಿ ಅಂದ ತಕ್ಷಣ ಅವ್ನು ಕರ್ಕೊಂಡು ಹೊಡೆದ್ಬಿಡೋಲ್ಲ. ಈ ಕಾಯ್ದೆಯಲ್ಲಿ ಇದೆ ಅಲ್ಲ. ಇದ್ರ ಜೊತೆ ಜೊತೆಗೆ ಮತ್ತೆ ನಿಮ್ದೇ ನೋಟಿಫಿಕೇಶನ್, ಏನ್ ನೋಟಿಫಿಕೇಶನ್ ಇದೆ ನೋಡಿ. In exercise of powers enforcement by the sub rule sub clause F of rule 144.
ನಿಮ್ಗೆ ಗೊತ್ತಿಲ್ಲ ಈ ಘಟನೆ 4 ದಿವಸ ಸರ್.
ಏಕನಾಥ್ ಆಡಿಯೋ.
ಅಂದ್ರ ಇದು ಎಂತ ಜನರು ಸರ್. ಸಡನ್ಲಿ ಅಲ್ಲಿ ಏನ್ರ ಆತಂದ್ರ ನಿಮ್ಗೆ ಮೆಸೇಜ್ ಬರ್ಬೇಕು ಸರ್. ನಿಮ್ ಸ್ಟಾಫ್ನಾಗ ಇಮಿಡಿಯೇಟ್ಲಿ ಹಿಂಗೆ ಆಗೈತ್ರಿ, ಮತ್ತೆ ನಾವ್ ಹಿಂಗ್ ಮಾಡಿದ್ವಿ ಅಂತ ನಿಮ್ ಸ್ಟಾಫ್ನಾಗ ನಿಮ್ ಮೆಸೇಜ್ ಕೊಡ್ಬೇಕು ಬೇಡ ಸರ್?
ಅದು ಅದಕ್ಕೆ ಎನ್ಕ್ವೈರಿ ಪ್ಲೇಸ್ ಮಾಡ್ತಾರೆ ನಾವು.
ಅಲ್ಲ ಅಲ್ಲ, ನೀವು ಕೊಡ್ಬೇಕೋ ಬೇಡ, ಅದು ಎನ್ಕ್ವೈರಿ ಆಮೇಲೆ ಸರ್. ಅಲ್ಲಿ ಘಟನೆ ರೀ, ಒಬ್ಬ ಗಿಡ ಕಿಡಾತನಂದ್ರ ಸಾಗವಾಣಿ ಅಲ್ಲಿ ಒಬ್ರು ಫಾರೆಸ್ಟ್ ಹೋಗಿದಾರ, ಆ ಫಾರೆಸ್ಟ್ ಬಡದಾರ ಅಂದ್ರೆ ನಿಮ್ಗೆ ಮೆಸೇಜ್ ಕೊಡ್ಬೇಕೋ ಬೇಡ? ಯಾಕೆ ಕೊಟ್ಟಿಲ್ರಿ? ಇವತ್ತಿಗೆ 4 ದಿವಸ ನಿಮ್ಗೆ ಯಾಕೆ ಗಮನಕ್ಕೆ ತಗೊಂಬರ್ಲಿಲ್ಲ? ನಾ ಅದನ್ನ ಕೇಳತನ ಸರ್. ನಾನು ನಿಮ್ಗೆ ಅದಕ್ಕೆ ಏನ್ ಉತ್ತರ ಕೊಟ್ಟಿರ್ ಕೊಡಲ್ಲ. ಇಲ್ಲಿ ಮೇಡ ಅದಾರ, ಎಲ್ಲಾರು ಅದಾರ, ಮಾಧ್ಯಮದವ್ರು ಅದಾರ, ಏನ್ ಉತ್ತರ ಕೊಡ್ತಿರ್ ಕೊಡಲ್ಲ. ಯಾಕೆ ಗಪ್ ಕೊಡ್ತೀರಿ? ಯಾಕೆ 4 ದಿವಸ ಎದ್ರ ಸರ್? ಅಲ್ಲಿ ನಮ್ಮ ಮನುಷ್ಯರ ಏನ ಸಾಗವಾಣಿ ಕಡ್ದಿಲ್ರಿ, ಶ್ರೀಗಂಧ ಕಡ್ದಿಲ್ಲ, ಏನ್ ಜೋ ನಂಬರ್ ಮಾಡಿಲ್ಲ, ಏನಿಲ್ಲ. ಹೊಟ್ಟಿ ಪಾಡಿಗೆ ಏನ್ರ ಒಂದ್ ಸ್ವಲ್ಪ ಯಾವ್ದು ಕಡಿಗೆ ಕಡ್ದಿರ್ಬೇಕಂತ ಒಂದ್ ಒಪ್ಕೋತನ್ರಿ ನಾ. ಅಲ್ಲಿ ಈ ರೀತಿ ಬಡಿದ ಈ ರೀತಿ ಮಾಡಿ ನಿಮಗ್ ಗಮನಕ್ಕಿಲ್ಲದ ಆ ಅಧಿಕಾರ ಮಾಡ್ತಾರ ಅಂದ್ರ ಇದು ತಪ್ಪೋ ಸರಿನೋ ನೀವ್ ಹೇಳಿ ಸರ್.
ಹನುಮಾನ್ ಕೊಡಬಾರ್ದು.
ಏನ್ ಹೇಳ್ರಿಪ್ಪ, ತಪ್ಪೋ ಸರಿನೋ ನೀವ್ ಹೇಳ್ರಿ ಸರ್. ಈ ರೀತಿ ಮಾಡಿದ್ರೆ ತಪ್ಪು ಅದು ಸರಿನೋ? ಇವತ್ತಿಗೆ 4 ದಿವಸ ಆತ್ರಿ ಸರ್. ಅಂದ್ರೆ ನಿಮಗೂ ಗಮನಕ್ಕೆ ಬಂದಿತ್ತು ಅಥವಾ ಇಲ್ಲೋ? ಏನ್ ಬಂದ್ರ ಬಿ ನೀವು ಗಪ್ ಕೂತಿರೋ? ಬಹುಶಃ ಗಮನಕ್ಕೆ ಬಂದಿರ್ಬೇಕು, ಅವಾಗ ನೀವು ಗಪ್ ಕೂತಿರ್ಬೇಕು. ಅಲ್ಲಿ ಏನ್ರಿ ಹೇಳ್ರಿ ಸರ್.
ನೀವು ಏನಂದ್ರೆ ಈಗ ಇದ್ರ ಮೇಲೆ ನಂಗೆ ಆಕ್ಷನ್ ತಗೊಳ್ಳೋ ನಾ ಎನ್ಕ್ವೈರಿ ಮಾಡ್ತೇನೆ ಅಲ್ಲ, ನಿಷ್ಪಕ್ಷಪಾತವಾಗಿ ನಾ ಎನ್ಕ್ವೈರಿ ಮಾಡೇ ಮಾಡ್ತೇನೆ.
ಅಲ್ಲ, ಅದ ಅಕ್ಷನ ಆಮೇಲೆ ತಗೋಗ್ರಿ ಸರ್. ನಾ ಹೇಳ್ತೇನ್ರಿ ಸರ್, ನಾವ್ ಸರ್ ಸರ್ ಒಂದ್ ಮಿನಿಟ್ ಸರ್, ಒಂದ್ ಮಿನಿಟ್. ಅಕ್ಷನ ಆಮೇಲೆ ತಗೋಗ್ರಿ ಸರ್. ಒಬ್ಬ ತಳಗಿನ ಅಧಿಕಾರಿ ಈ ಟೈಪ್ ಅಲ್ಲಿ ಹಲ್ಲೆ ಮಾಡಿ ಇದು ಮಾಡಿದ ನಂತರ ನಿಮ್ಮ ಗಮನಕ್ಕೆ ಬರ್ಬೇಕು ಅಥವಾ ಇಲ್ಲೋ? ನಂಗೆ ಅದನ್ನ ಒಂದೇ ಉತ್ತರ ಕೊಡ್ರಿ. ನೀವು ಅಕ್ಷನ ಆ ನಂತರ ಇನ್ಕ್ವೈರಿ ಆ ನಂತರ ಮಾಡಾಕ್ರಿ. ಯಾರೋ ಒಬ್ರು ಅಧಿಕಾರಿ ಏನ್ರ ಮಾಡಿದಂದ್ರ ಅದು ಗಪ್ ಅಂತಾರೆ. ನಿಮ್ ಗಮನಕ್ಕೆ ಬೇಕೋ ಬೇಡ?
ಗಮನಕ್ಕೆ ಬರ್ಬೇಕು.
ಮತ್ತೆ ಯಾಕೆ ಬರ್ಲಿಲ್ಲ 4 ದಿವಸ ಆತ ನಿಮ್ ಗಮನಕ್ಕ? ಮತ್ ನೀವ್ ಯಾಕೆ ಸುಮ್ ಕೂತ್ರಿ? ಅವನ ಮ್ಯಾಗ ಏನ್ ತಗೊಂಡ್ರಿ ನೀವು ಅಕ್ಷಣ? ಈಗ ಗೊತ್ತಾಗಿದ್ರೆ ನಿನ್ 4 ಗಂಟೆಗೆ ಸಾಯಂಕಾಲ ರೀ. ಅದ್ರ ನಂತರ ಅವ್ರ ಮ್ಯಾಗ ಏನ್ ತಗೊಂಡ್ರಿ ನೀವು ಅಕ್ಷಣ? ಅಲ್ಲ, ಆ ಹೋಗಿ ವ್ಯಕ್ತಿಗೆ ಹೋಗಿ ನೋಡಿರು, ಬಡ್ದಿದ್ ವ್ಯಕ್ತಿಗೆ.
4 ದಿನವರೆಗೆ
ನಿಲ್ರಿ,
ಕರೆಸಿ ವಿಚಾರಣೆ ಮಾಡ್ರು.
ಆ ವ್ಯಕ್ತಿಗೆ ರೀ, ಬಡದಂತ ವ್ಯಕ್ತಿಗೆ ಅಲ್ಲಿ ಹೋಗಿ ಸ್ಥಾನಿಕ ಚೌಕಾಸಿ ಮಾಡಿ ನೀರು ನೋಡಿದ್ರು. ಇಲ್ಲಿ ಸುಮ್ ಗಪ್ ಕೂತ್ರು, ಅವ್ನ್ ಬಡದ್ರ ಬಡಿವಾರ ಅಂತ ಏನ್ರ ಸ್ವಲ್ಪ ಬೇಕಲ್ಲ ಸರ್.
ಪಾಂಡ್ರೆ ಅವರೇ, ಇದು ಒಂದೇ ವಿಚಾರದ ಮೇಲೆ ಘಟನೆ ನಡೆದ 3 ದಿನ ಅಂತಂದ್ರೂ ಕೂಡ ಸಾಹೇಬ್ರ ಗಮನಕ್ಕೆ ತರದಿಲ್ಲ, ಸಾಹೇಬ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರು.
ಹ್ಮ್ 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 ಹಾ.
ಸೊ ಇದು ತಮ್ಮ ಆಡಳಿತ ಶಿಸ್ತು ಕ್ರಮ ಸಿವಿಲ್ ರೈಟ್ಸ್ ಆಕ್ಟ್ ಅಲ್ಲಿ ಏನ್ ಬರ್ತದೆ ಒಂದ್ಸಾರಿ ಕಣ್ಣಾಡಿಸಿ.
ಹ್ಮ್
ಅವರು ಕರ್ತವ್ಯ ಲೋಪ ಮತ್ತು ಕರ್ತವ್ಯ ನಿರ್ಲಕ್ಷ್ಯ ಮತ್ತು ಮೇಲಾಧಿಕಾರಿಗಳ ಜೊತೆಗೆ ಬೇಜವಾಬ್ದಾರಿತನ ನಡ್ಕೊಂಡಿದಾರ ಅಂತ ಅನಿಸ್ತದ ಅಂತ ಅನ್ನುವಂಗಿತ್ತಂದ್ರ ತಕ್ಷಣವೇ ತಾವು ಕ್ರಮ ತಗೊಳ್ರಿ. ಇದರಲ್ಲಿ ಅವ್ರು ತಮ್ಮ ಗಮನಕ್ಕೆ ತರದೇ ಇರೋದು ಕರ್ತವ್ಯ ನಿರ್ಲಕ್ಷ್ಯ ಮಾಡಿದಾರ ಅಂತ ಅನಿಸ್ತದ ಇಲ್ವೋ ಅಂತ ಹೇಳಿ ತಾವು ಒಂದ್ ಸ್ವಲ್ಪ ನಮ್ಗೆ ಹೇಳಿದ್ರೆ ನಮಗೂ ಕೂಡ ಗೊತ್ತಾಗ್ತದೆ.
ಅದಕ್ಕೆ ಹೇಳತ್ತನ್ರಿ, ಅದಕ್ಕೆ ಹೇಳತ್ತನ್ರಿ. ಅದ್ ಬಿಟ್ಟು ಬೇರೆದ್ ಏನು ಕೇಳತ್ತಿಲ್ಲ.
ಹ್ಞೂ ಸರ್, ಹ್ಞೂ ಸರ್, ಪ್ರೊಸೀಡ್.
ಇಲ್ಲ ಸರ್, ನೀವು
ಇನ್ನೊಂದ್ ಏನಾಗೈತೆ ಅಂದ್ರೆ.
ಮಂದಿಗೆ ಮ್ಯಾಗ ಹಾಕೋತ್ ಹೋಗ್ತಾರ ಅವ್ರು. ಅಂದ್ರ ಗಿಡಗಳ ಸರ್ಕಾರ ಎಷ್ಟು ಗಿಡಗಳು ಹಚ್ರಿಪ್ಪ, ಎಷ್ಟು ವರ್ಷಕ್ಕೆ ಎಷ್ಟು ನಾಡ್ಸ್ರಿ, ಎಷ್ಟು ನೀರ್ ಹಾಕ್ರಿ, ಅದಕ್ಕ ರಕ್ಷಣೆ ಮಾಡ್ರಂದ ಸರ್ಕಾರ ಹೇಳಿರ್ತೈತಿ. ಆ ಬದಲ ಈ ಬುಕ್ನ್ಯಾಗ ಬರೋದ 100 ಗಿಡಗಳ ಬಿಲ್ ತೆಗಿಬೇಕಾದ್ರ ಅಲ್ಲಿ ಹತ್ತದ 10 ಗಿಡ ಅಂದ್ರ ಈ ತರ ಆರ್ತೇನ. ಮತ್ ಇವ್ರ ಪಕ್ಕ ತುಡುಗರಲ್ಲ. ಇದು ಯಾರ ಕಾಸು ಒಂದ್ ಮನುಷ್ಯ ಪಾಪ, ಗುಡ್ದಾಯನ್ ಪಾಪ, ಎಸಿ ಮಂದಿ ಇವತ್ತ ಅಡಿಗೆ ಮಾಡಾಕ ಕಡಿಗೆ ಇಲ್ಲ ಅಂದ್ರ ಒಂದ್ ನಾಲ್ಕು ಗುಡ್ದಾ ಹೋಗಿ ನಾಲ್ಕು ಕಡಿಗೆ ಮುರ್ಕೊಂಡ್ ಬಂದ್ರ ಅವ್ರಿಗೆ ಎತ್ ಬೇಕಾದ್ ಬೈಯೋದ, ಎತ್ ಬೇಕಾದ್ ಮಾತಾಡೋದ, ಇದನ್ ದಂಧೆ ಅವ್ರದ.
ಬಡ ದಲಿತ ವ್ಯಕ್ತಿಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಅರಣ್ಯ ಅಧಿಕಾರಿಗೆ,
ಧಿಕ್ಕಾರ ಧಿಕ್ಕಾರ.
ಬಡ ದಲಿತ ವ್ಯಕ್ತಿಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಅರಣ್ಯ ಅಧಿಕಾರಿಗೆ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ
ನ್ಯಾಯ ಬೇಕು. ನ್ಯಾಯ ಬೇಕು. ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಬೇಕೇ ಬೇಕು,
ನ್ಯಾಯ ಬೇಕು.
ಬೇಕೇ ಬೇಕು,
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.